ಸ್ನೇಹಿತರೆ, ಈ ನವಗ್ರಹಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ. ಅಂದರೆ ಮನುಷ್ಯನ ದೇಹದಲ್ಲಿ ಈಗ ಮಾನಸಿಕ ಆಗಿರ್ಬೋದು, ದೈಹಿಕ ಆಗಿರ್ಬೋದು, ರೋಗ ರುಜಿನ ಸುಖ ದುಃಖಗಳೆಲ್ಲ ನಮ್ಮ ನವದ್ವಾರಗಳನ್ನು ಆಶ್ರಯಿಸಿದ ಅಂಥೇಳಿ ಶಾಸ್ತ್ರ ಹೇಳ್ತದ. ಯಾವ ರೀತಿಯಾಗಿ ಈಗಾಗಲೇ ನಾನು ರವಿ ಚಂದ್ರರು ನಮ್ಮ ಕಣ್ಣುಗಳಿಗೆ ಅಧಿಪತ್ಯವನ್ನು ವಹಿಸ್ಕೊಂಡಿರ್ತಾರೆ ಅಂತ ಹೇಳಿದೆ. ಬಲಗಣ್ಣು ಸೂರ್ಯನ ಅಧಿಪತ್ಯ ಆದರೆ ಎಡಗಣ್ಣು ಚಂದ್ರನ ಅಧಿಪತ್ಯ. ಹೀಗಾಗಿ ಸೂರ್ಯ ಹೃದಯಕಾರಕ, ಚಂದ್ರ ಮನಸ್ಸುಕಾರಕ. ನಾವೇನಾದರೂ ನೋಡಿದ ತಕ್ಷಣ, ಕೆಟ್ಟದ್ದನ್ನು ನೋಡಿದ ತಕ್ಷಣ, ಮನಸ್ಸಿಲ್ಲದನ್ನು ನೋಡಿದ ತಕ್ಷಣ ಯಾವ ರೀತಿ ನಮ್ಮ ಮನಸ್ಸಿಗೆ ನೋವು ಉಂಟಾಗ್ತದೆ, ಅದು ಹೃದಯಕ್ಕೂ ಕೂಡ ಬಂದು ತಲುಪ್ತದೆ. ಸೂರ್ಯ ಚಂದ್ರರು ಕಣ್ಣಿಗೆ ಅಧಿಪತ್ಯ. ಹೀಗಾಗಿ ಮನಸ್ಸು ಬಹಳಷ್ಟು ನೋವನ್ನು ಅನುಭವಿಸ್ತದೆ. ಆ ಮನಸ್ಸು ನೋವಾದಾಗ ನಾನಾ ರೀತಿಯ ತೊಂದರೆಗಳು, ಮಾನಸಿಕವಾಗಿ ನಾವು ಸುಖವನ್ನು ಇರಲಿಲ್ಲ ಅಂತಂದರೆ ನಾನಾ ರೀತಿಯ ತೊಂದರೆಗಳು ನಮ್ಮ ದೇಹದಲ್ಲಿ ಬರ್ತದೆ. ಅದೇ ರೀತಿಯಾಗಿ ಇನ್ನೂ ಅಂದರೆ ಈ ನವಗ್ರಹಗಳು ಯಾವ ರೀತಿ ನಮ್ಮ ನವದ್ವಾರಗಳಿಗೆ ಪರಿಣಾಮವನ್ನು ಬೀರ್ತದ, ಮುಂದಿನ ಎರಡು ಗ್ರಹದ ಬಗ್ಗೆ ತಿಳಿಸ್ಕೊಡ್ತೀನಿ. ಈಗಾಗಲೇ ಅದಕ್ಕೆ ಪರಿಹಾರ ಕೂಡ ಹೇಳೀನಿ. ಅಂದರೆ ಸೂರ್ಯ ಚಂದ್ರರನ್ನು ನಾವು ಯಾವ ರೀತಿ ಆರಾಧನೆಯನ್ನು ಮಾಡಿದರೆ ನಾವು ಆರೋಗ್ಯವಾಗಿ ಇರ್ತೀವಿ, ಕಣ್ಣು ನೋವು ಬರೋದಿಲ್ಲ, ಆಮೇಲೆ ಆರೋಗ್ಯ ತೊಂದರೆ ಬರೋದಿಲ್ಲ, ಹೃದಯದ ತೊಂದರೆಗಳು ಬರುವುದಿಲ್ಲ. ಇದಕ್ಕಾಗಲೇ ಪರಿಹಾರವನ್ನು ಹೇಳೀನಿ. ಈಗ ಮುಂದೆ ಗುರು ಮತ್ತು ಬುಧ ಯಾವ ಒಂದು ಅಂಗದ ಅಧಿಪತ್ಯವನ್ನು ವಹಿಸ್ತಾರೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಬುಧ ಗುರು ಅಧಿಪತ್ಯದ ಬಗ್ಗೆ ಮಾತಾಡ್ತೀನಿ ಇವತ್ತು. ಬುಧ ಗುರು ಇಬ್ಬರನ್ನ ನಾವೇನು ಹೇಳ್ತೀವಿ ಅಂದರೆ ಬುದ್ಧಿ ಜ್ಞಾನಕಾರಕ ಅಂತ ಹೇಳ್ತೀವಿ. ಹೀಗಾಗಿ ಈ ಬುದ್ಧಿ ಜ್ಞಾನಕಾರಕ, ಬುದ್ಧಿಯನ್ನು ಜ್ಞಾನವನ್ನು ನಾವು ಕಲಿಬೇಕು ಅಂದರೆ ನಮಗೆ ಕಿವಿ ಅತ್ಯಂತ ಮುಖ್ಯ. ಕರ್ಣದ್ವಾರಕ್ಕೆ ಬುಧ ಗುರು ಇಬ್ಬರು ಅಧಿಪತಿ. ಎಡಗಿವಿ ಬಲಗಿವಿಗೆ ಗುರು ಮತ್ತು ಬುಧ ಅಧಿಪತಿ ಅಂತ ಹೇಳ್ತೇವೆ. ಸಾಮಾನ್ಯವಾಗಿ ನಮ್ಮ ಒಂದು ಹಿರಿಯರು ಹೇಳ್ತಿದ್ರು, ಅವನಿಗೆ ಕಿವಿ ಹಿಂಡಿ ಬುದ್ಧಿ ಹೇಳ್ರಿ ಅಂತ ಹೇಳಿ. ಯಾಕಂದರೆ ನಾವು ಎಡಗಿವಿಯಿಂದ ಬುದ್ಧಿಯನ್ನು ಕೇಳಬೇಕು, ಬಲಗಿವಿಯಿಂದ ಜ್ಞಾನವನ್ನು ಅರ್ಥಕೊಳ್ಬೇಕು. ಯಾರು ಜ್ಞಾನವನ್ನು ಹೇಳ್ಕೊಡ್ತಿರ್ತಾರೋ ಬಲಗಿವಿಯನ್ನು ನೆಟ್ಟಿಗೆ ಮಾಡಿಕೊಂಡು ಅದನ್ನು ಕಲ್ಕೊಳ್ಬೇಕು. ಬುದ್ಧಿವಾದವನ್ನು ಯಾರಾದರೂ ಹೇಳ್ತಿರ್ತಾರೋ ಅದನ್ನು ನಾವು ಎಡಗಿವಿಯಿಂದ ಪೂರ್ಣವಾಗಿ ಕೇಳಿಸ್ಕೊಂಡ್ರೆ ನಮ್ಮ ಬದುಕು ಬಹಳಷ್ಟು ಸುಂದರವಾಗಿರ್ತದೆ ಅಂಥೇಳಿ. ಅದಕ್ಕಾಗಿಯೇ ಕಿವಿ ಹಿಂಡಿ ಬುದ್ಧಿ ಹೇಳ್ರಿ ಅಂಥೇಳಿ ನಮ್ಮ ಪೂರ್ವಜರು ಹೇಳ್ತಿದ್ರು. ಅಂದರೆ ಕಿವಿಗೆ ಅಷ್ಟೊಂದು ಮಹತ್ವದ. ಯಾರಾದರೂ ಗುರುಗಳು ಬಂದರೆ ಅವ್ರ ಮುಂದೆ, ಅಂದರೆ ಪೂರ್ವದಲ್ಲಿ ಇತ್ತೀಚೆಗೂ ಮಾಡ್ತಾರೆ ಕೆಲವರು, ಆದರೆ ಕಡಿಮೆ ಆಗದ. ಯಾವುದಾದ್ರೂ ಗುರುಗಳು ಬಂದರೆ ಅಭಿವಂದನೆ ಮಾಡಬೇಕು ಅಂದರೆ ಕಿವಿಯನ್ನು ಹಿಡ್ಕೊಂಡು ತಮ್ಮ ಹೆಸರನ್ನು ಹೇಳಿ ನಮಸ್ಕಾರ ಮಾಡುವಂಥ ಪದ್ಧತಿ ಇತ್ತು. ಕಿವಿಯನ್ನು ಹೇಳ್ಕೊಂಡು ಅಥವಾ ಯಾರಾದರೂ ತಪ್ಪನ್ನು ಮಾಡಿದಾಗ ನನ್ನ ತಪ್ಪು ಕ್ಷಮಿಸ್ಬಿಡ್ರಿ ಅಂತ ಹೇಳಿ ಕಿವಿಯನ್ನು ಹಿಡ್ಕೊಂಡು ಕೇಳುವಂಥ ಪದ್ಧತಿ ಕೂಡ ನಮ್ಮಲ್ಲದ. ಯಾಕಂದರೆ ಕಿವಿಗೆ ಗುರು ಅಧಿಪತಿ ಅಂತ ಹೇಳ್ತೇವೆ. ಅದಕ್ಕಾಗಿ ಈ ಚಾಡಿಯನ್ನು ಕೇಳುವವರಿಗೆ ಬಹಳಷ್ಟು ದುಃಖಗಳು ಯಾಕೆ ಬರ್ತದ ಅನ್ನೋದಕ್ಕೆ ಒಂದು ವಿಶೇಷವಾಗಿರೋ ಕಥೆಯದ ಒಂದು ದೃಷ್ಟಾಂತವನ್ನು ಹೇಳಿ ಮುಂದುವರಿಸ್ತೇನೆ. ಒಂದು ಊರಿನಲ್ಲಿ ಒಬ್ಬ ರಾಜ ಇರ್ತಾನೆ. ಆತ ಪ್ರತಿದಿನ ಬ್ರಾಹ್ಮಣರಿಗೆ ಶ್ರದ್ಧೆಯಿಂದ ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇರ್ತಾನೆ. ಬಹಳಷ್ಟು ಒಳ್ಳೆಯ ರಾಜ. ಪ್ರತಿನಿತ್ಯ ಬ್ರಾಹ್ಮಣರಿಗೆ ಶ್ರದ್ಧೆಯಿಂದ ಅನ್ನ ಸಂತರ್ಪಣೆಯನ್ನು ನಡೆಸ್ತಿರ್ತಾನೆ. ಹೀಗಿರಬೇಕಾದ್ರೆ ಒಂದು ದಿವಸ ಬಯಲು ಪ್ರದೇಶವೊಂದರಲ್ಲಿ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿರ್ತಾನೆ. ಅಂದರೆ ದೊಡ್ಡ ಬಯಲಿರ್ತದೆ, ಆ ಬಯಲಿನೊಳಗೆ ಅನ್ನ ಸಂತರ್ಪಣೆಯನ್ನು ಮಾಡಿ ಈ ಬ್ರಾಹ್ಮಣರಿಗೆ ಊಟಕ್ಕೆ ಹಾಕಬೇಕು ಅಂಥೇಳಿ ಎಲ್ಲ ತಯಾರಿಯನ್ನು ಮಾಡಿರ್ತಾನೆ. ಅಡುಗೆಯನ್ನು ಮಾಡಿ ಎಲ್ಲರೂ ರೆಡಿ ಮಾಡಿ ಕೂತಿರ್ತಾರೆ. ಅಷ್ಟೊತ್ತಿಗೆ ಏನಾಗ್ತದೆ, ಮೇಲೆ ಆಕಾಶದಲ್ಲಿ ಒಂದು ಗಿಡಗ ಸತ್ತ ಹಾವನ್ನು ತೆಗೆದುಕೊಂಡು ಹೋಗ್ತಿರ್ತದೆ. ಹೋಗುವಂಥ ಸಂದರ್ಭದಲ್ಲಿ ಆ ಸತ್ತ ಬಾವಿ ಏನು ಸತ್ತ ಹಾವು ಇರ್ತದಲ್ಲ, ಅದರ ಬಾಯಿಯಿಂದ ಒಂದು ಬಿಂದು ಅಂದ್ರೆ ಒಂದು ಹನಿ ವಿಷ ಆ ಪಾಯಸದೊಳಗೆ ಬಿದ್ದು ಬಿಡ್ತದೆ. ಈ ರೀತಿಯಾಗಿದ್ದು ಯಾರಿಗೂ ಗೊತ್ತಿರೋದಿಲ್ಲ. ಎಲ್ಲರೂ ಊಟಕ್ಕೆ, ಬ್ರಾಹ್ಮಣರೆಲ್ಲ ಊಟಕ್ಕೆ ಕೂತಿರ್ತಾರೆ, ಎಲ್ಲರೂ ಬಡಿಸ್ತಿರ್ತಾರೆ. ಇತ್ಲ ಕಡೆ ರಾಜನು ಕೂಡ ಆ ಪಾಯಸವನ್ನು ಹಾಕಬೇಕು ಅಂತ ಎಲ್ಲ ಪಾಯಸ ಸರಿ ಮಾಡ್ಕೊಂಡು ಎಲ್ಲರಿಗೂ ಪಾಯಸ ಹಾಕ್ತಾ ಹೋಗ್ಬಿಡ್ತಾನೆ. ಹೀಗಿರಬೇಕಾದ್ರೆ ಆ ಆಹಾರವನ್ನು ಉಂಡಂಥ ಬ್ರಾಹ್ಮಣರು ಮುಂದೆ ಸ್ವಲ್ಪ ಹೊತ್ತಿಗೆ ಎಲ್ಲರೂ ಸತ್ತು ಹೋಗ್ಬಿಡ್ತಾರೆ. ಎಲ್ಲ ಬ್ರಾಹ್ಮಣರು ಸತ್ತು ಹೋದ್ಮೇಲೆ ಆಗ ರಾಜನಿಗೆ ಬಹಳಷ್ಟು ನೊಂದ್ಕೊಂಡ್ಬಿಡ್ತಾನೆ, ಯಾಕೆ ಹಿಂಗಾಯಿತು, ಏನು ತಪ್ಪಾಯಿತು ಇದ್ರೊಳಗೆ ಅಂತ ಹೇಳಿ. ಯಾಕಂದರೆ ಹಾವಿನ ವಿಷ ಬಿದ್ದಿದ್ದು ಯಾರೂ ನೋಡಿರೋದಿಲ್ಲ, ಯಾರಿಗೂ ಗೊತ್ತಿಲ್ಲರೋದಿಲ್ಲ, ರಾಜನಿಗೂ ಕೂಡ ಗೊತ್ತಿರೋದಿಲ್ಲ. ಅವ ಎಲ್ಲರಿಗೂ ಪಾಯಸ ಬಡಿಸೋಂಗೆ ಪಾಯಸ ಬಡಿಸ್ಬಿಟ್ಟಿರ್ತಾನೆ. ಊಟವನ್ನು ಮಾಡಿದಂಥ ಸ್ವಲ್ಪ ಹೊತ್ತಿಗೆ ಬ್ರಾಹ್ಮಣರೆಲ್ಲ ಸತ್ತು ಹೋಗ್ಬಿಡ್ತಾರೆ. ರಾಜನಿಗೆ ಬಹಳಷ್ಟು ತ್ರಾಸಾಗ್ಬಿಡ್ತದೆ. ಆಗ ನಮ್ಮ ದಿನಚರಿಯನ್ನು ಬರಿತಾ ಇರುವಂಥ ಚಿತ್ರಗುಪ್ತನಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಸಂದಿಗ್ಧೋಗಿ ಸಿಲುಕ್ಬಿಡ್ತಾನೆ. ಚಿತ್ರಗುಪ್ತ ಏನಂತ ಬರ್ಕೊಳ್ಳಿ ನಾನು, ಯಾರಿಗೆ ಈ ಕರ್ಮ ಫಲವನ್ನು ಹಂಚಬೇಕು, ಯಾಕಂದರೆ ನಾವು ಮಾಡುವಂಥ ನಿತ್ಯ ಕರ್ಮ ಫಲವನ್ನು ಚಿತ್ರಗುಪ್ತರು ನೋಡ್ತಾರೆ ಅಂಥೇಳಿ ಪೂರ್ವದಿಂದಲೂ ಹೇಳ್ತಾ ಇರ್ತೇವೆ. ಅದೇ ರೀತಿಯಾಗಿ ಚಿತ್ರಗುಪ್ತ ಯಾರ ಹೆಸರಲ್ಲಿ ಬರಿಬೇಕು, ಈ ಕೆಟ್ಟ ಕರ್ಮಫಲನ ಯಾರ ಲೆಕ್ಕಕ್ಕೆ ಹಾಕಬೇಕು ಅಂತ ತಿಳಿಯೋದಿಲ್ಲ. ಯಾಕಂದ್ರೆ ಅದು ಗಿಡಗನ್ ತಪ್ಪಲ್ಲ, ಅದು ಯಾಕಂದ್ರೆ ತನ್ನ ಆಹಾರ ತೆಗೆದುಕೊಂಡು ಹೋಗ್ಲಿಕ್ಕತ್ತದ, ಅದ್ರದ್ದು ತಪ್ಪಲ್ಲ. ಸತ್ತ ಹಾವಿಂದಂತೂ ಅದ್ರ ತಪ್ಪಲ್ವೇ ಅಲ್ಲ, ಯಾಕಂದ್ರೆ ಗಿಡ ಹಿಡ್ದದ, ಅದು ತನ್ನ ಪೂರ್ತಿಗೆ ಅವ್ನ ಬಾಯಾಗ ಹಿಡ್ಕೊಂಡು ಹೊಂಟದ, ಹೀಗಾಗಿ ಹಾವು ಹೊಂಟದ, ಅದ್ರದ್ದು ತಪ್ಪಲ್ಲ.
ಈಗ ರಾಜನ ತಪ್ಪು ಅಂತೂ ಖಂಡಿತ ಅಲ್ಲ, ಅವನು ಒಳ್ಳೆಯದನ್ನು ಮಾಡಬೇಕು, ಏನು ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆಯನ್ನು ಮಾಡಬೇಕು ಅಂಥೇಳಿ ಶುದ್ಧ ಭಾವನೆಯಿಂದ ಮಾಡ್ಲಿಕತ್ತಾನ. ಇಲ್ಲಿ ರಾಜನ ತಪ್ಪು ಕೂಡ ಇಲ್ಲ. ಹಾಗಾದರೆ ಏನು ಮಾಡಬೇಕು? ಆಗ ಯಮಧರ್ಮರಾಜನ ಹತ್ರ ಹೋಗಿ ಕೇಳ್ತಾನ, ಯಾರ ಹೆಸರಿಗೆ ಈ ಕರ್ಮ ಫಲವನ್ನು ಬರಿಬೇಕು ನಾನು ಅಂಥೇಳಿ. ಆಗ ಅವ ಹೇಳ್ತಾನ, ಸ್ವಲ್ಪ ಹೊತ್ತು ಇರು, ನಿನಗೆ ಗೊತ್ತಾಗ್ತದ ಅಂಥೇಳಿ. ಸ್ವಲ್ಪ ದಿನ ಕಳೀತದ. ಕಳೆದ ಮೇಲೆ ಒಂದು ಸಲ ಏನಾಗ್ತದ, ಆ ಊರಿಗೆ ಒಂದಿಷ್ಟು ಮಂದಿ ಬ್ರಾಹ್ಮಣರು ಬರ್ತಾರೆ. ಬಂದು ಅವ್ರಿಗೆ ದಾರಿ ತಪ್ಪಿಸ್ಕೊಂಡಿರ್ತಾರೆ. ಹೀಗಾಗಿ ದಾರಿಯನ್ನು ಕೇಳ್ತಾ ಕೇಳ್ತಾ ಅಲ್ಲೊಬ್ಬ ಹೆಣ್ಮಗಳು ಕೂತಿರ್ತಾಳೆ. ಆಕೆಗೆ ಬಂದು ಕೇಳ್ತಾರೆ, ನಾವು ರಾಜನ ಮನೆಗೆ ಹೋಗ್ಬೇಕಾಗ್ಯದ, ದಾರಿ ಹೆಂಗದ ಅಂಥೇಳಿ. ಆಗ ಆಕೆ ಸುಮ್ಮನೆ ದಾರಿ ಹೇಳಿಬಿಟ್ಟಿದ್ರೆ ಮುಗಿದು ಹೋಗ್ತಿತ್ತು. ಆದ್ರೆ ಆಕೆ ಏನು ಹೇಳ್ತಾಳ, ನೋಡ್ರಿ ನೀವು ರಾಜನ ಮನೆಗೆ ಹೊಂಟ್ರಿ, ದಾರಿ ತೋರಿಸ್ತೀನಿ, ಹಿಂಗೆ ಹೋಗಿ ಈ ರೀತಿ ಹೋದ್ರೆ ರಾಜನ ಮನೆ ಬರ್ತದೆ. ಆದ್ರೆ ಆ ರಾಜ ಭಾಳ ಕೆಟ್ಟವನಿದ್ದಾನ, ಅವ ವಿಷ ಹಾಕಿ ಬ್ರಾಹ್ಮಣರನ್ನ ಕೊಂದಾನ, ನಿಮ್ಮನ್ನು ಕೊಲ್ತಾನ, ಅದಕ್ಕಾಗಿ ಎಚ್ಚರದಿಂದ ಇರಿ ಅಂಥೇಳಿ ಹೇಳಿ ವಿಮರ್ಶೆಯನ್ನು ಮಾಡಿ ಅವರನ್ನು ಕೊಟ್ಟು ಕಳಿಸ್ತಾಳೆ. ಆಗ ಯಮಧರ್ಮ ಹೇಳ್ತಾನ, ಈ ಎಲ್ಲ ಕರ್ಮವನ್ನು ಆಕೆಯ ಲೆಕ್ಕಕ್ಕೆ ಹಾಕು ಅಂಥೇಳಿ. ಯಾಕಂದರೆ ಆಕೆ ರಾಜ ವಿಷ ಹಾಕಿ ಕೊಂದದ್ದನ್ನು ನೋಡಿಲ್ದಿದ್ರೂ ಸಹ ಆಕೆ ಯಾರೋ ಹೇಳಿದ ಮಾತನ್ನು ಕೇಳಿಕೊಂಡು ಈ ಮಾತಾಡ. ಅದಕ್ಕೆ ಯಾವಾಗಲೂ ಇನ್ನೊಬ್ಬರ ವಿಚಾರವನ್ನು ನಾವು ಮಾತಾಡಬಾರ್ದು. ನಿಮಗೆ ಗೊತ್ತಿಲ್ಲ, ನಿಮ್ಮ ಕಣ್ಣು ಮುಂದೆ ನೋಡಿರಲಿಲ್ಲ ಅಂತಂದರೆ ಯಾರೋ ನಿಮ್ಗೆ ಏನೋ ಬಂದು ಚಾಡ ಹೇಳ್ತಾರೆ, ಅಕ್ಕಪಕ್ಕದವ್ರ ವಿಚಾರ ಹೇಳ್ತಿರ್ತಾರೆ, ಇನ್ನೊಬ್ಬರು ವಿಚಾರ ಹೇಳ್ತಿರ್ತಾರೆ, ಇನ್ನೂ ಯಾರೋ ಫೋನ್ ಮಾಡಿ ಹಂಗಾತು ಹಿಂಗಾತು ಅಂತ ಹೇಳ್ತಾರೆ. ನೀವು ಆಗಲೇ ನಿರ್ಧಾರ ತೊಗೊಂಡ್ಬಿಡ್ತೀರಿ, ಅವ್ರಿಗೆ ಹಂಗಾಗ್ತದೆ ಹಿಂಗಾಗ್ತದೆ ಅಂಥೇಳಿ. ಅದಕ್ಕೆ ಯಾವಾಗಲೂ ನಾವು ಕಣ್ಣಿನಿಂದ ನೋಡದೇ ಇರುವುದನ್ನು, ಈ ಚಾಡಿ ಕೇಳುವುದನ್ನು ಎಲ್ಲಿವರೆಗೂ ನಿಲ್ಲಿಸೋದಿಲ್ವೋ ನಮ್ಮ ಬದುಕು ಅಲ್ಲಿವರೆಗೂ ಸುಂದರವಾಗಿ ಇರುವುದಿಲ್ಲ. ಅದಕ್ಕಾಗಿ ಈ ಗುರು ದೋಷಗಳು ಬರ್ತದೆ ಅಂಥೇಳಿ ಯಾವುದೇ ಕಾರ್ಯಗಳು ಸರಿಯಾಗಿ ನಡೆಯುವುದಿಲ್ಲ. ನಾವು ಯಾರ ಹತ್ರ ಇನ್ನೊಬ್ಬರ ಹತ್ರ ಚಾಡಿಯನ್ನು ಕೇಳಲಿಕ್ಕೆ ಶುರು ಮಾಡ್ತೇವೋ ನಮ್ಮ ಜ್ಞಾನವನ್ನು ಕಳ್ಕೋತಾ ಹೋಗ್ತೇವೆ. ನಮ್ಮ ಸ್ವಂತ ಬುದ್ಧಿ ಏನಿರ್ತದಲ್ಲ ಅದೆಲ್ಲವೂ ಕಳೀತಾ ಕಳೀತಾ ಹೋಗ್ತದೆ. ಅದಕ್ಕಾಗಿ ಇನ್ನೊಬ್ಬರ ವಿಚಾರದಲ್ಲಿ ತಲೆ ಹಾಕೋದನ್ನು ಮೊದಲು ಬಿಡಬೇಕು. ಇನ್ನೊಬ್ಬರ ವಿಚಾರವನ್ನು ಇನ್ನೊಬ್ಬರ ಹತ್ರ ಕೇಳಿಕೊಂಡು ಹಂಗಾಗಿತ್ತೇನೋ, ಯಾಕೆ ಬೇಕು ಇನ್ನೊಬ್ಬರ ವಿಷಯ ಆಡ್ಕೊಳ್ಳೋದು ನಿಮಗೆ ಮಾಡಿ. ಅದಕ್ಕೆ ಹೇಳ್ತಾರೆ, ಯಾರು ಮಾಡಿರ್ತಾರೋ ಪಾಪ ಗೊತ್ತಿಲ್ಲ, ಆದ್ರೆ ಆಡಿಕೊಂಡವರ ಬಾಯಿಯಲ್ಲಿ ಆ ಮಾತು ಬಂತು ಅಂದರೆ ಅವ್ರಿಗೆ ಎಷ್ಟು ಪಾಪ ಬರ್ತದೆ, ನಿಜವಾಗ್ಲೂ ಮಾಡಿದವ್ರು ಎಷ್ಟು ಪಾಪ ಇರ್ತದೋ ಅಷ್ಟೇ ಪಾಪವನ್ನು ಆಡಿಕೊಂಡವರಿಗೂ ಕೂಡ ಇರ್ತದೆ. ಅದಕ್ಕಾಗಿ ಇನ್ನೊಬ್ಬರ ವಿಷಯವನ್ನು ಆಡ್ಕೊಳ್ಬಾರ್ದು. ಇಲ್ಲಿ ಎಡಗಿವಿಯಲ್ಲಿ ನಾವು ಇನ್ನೊಬ್ಬರ ಚಾಡಿಯನ್ನು ಕೇಳ್ಕೊಂಡಾಗ ಈ ಎಡಗಿವಿಗೆ ಹೇಳ್ತೀವಿ ಬುಧ ಅಧಿಪತಿ ಅಂಥೇಳಿ. ಬುದ್ಧಿ ಮತ್ತು ನಮ್ಮ ಬುದ್ಧಿ ನಮ್ಮ ಕೈಯೊಳಗೆ ಇರುವುದಿಲ್ಲ, ಅದಕ್ಕಾಗಿ ಬುದ್ಧಿಯನ್ನು ಕಳ್ಕೊಳ್ತೇವೆ. ಇನ್ನು ನಮಗೆ ಜ್ಞಾನದ ಹರಿವು ಕೂಡ ಆಗುವುದಿಲ್ಲ.
ಬಲಗಿವಿಯಿಂದ ನಾವು ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಕೇಳಿದಾಗ, ಅದಕ್ಕಾಗಿ ಕಿವಿಯನ್ನು ಒಳ್ಳೆಯದಕ್ಕಾಗಿ ಬಳಸಬೇಕು. ಬುಧ ಗುರುಗ್ರಹದ ಅನುಗ್ರಹ ನಮಗೆ ಬೇಕು ಅನ್ನೋದಾದರೆ ಇದನ್ನು ನಾವು ಪಾಲಿಸಿದಾಗ ಮಾತ್ರ ನಮ್ಮಲ್ಲಿ ಜ್ಞಾನ ಉದಯ ಆಗ್ತದೆ. ಇನ್ನೊಬ್ಬರ ವಿಚಾರದಲ್ಲಿ ತಲೆ ಹಾಕ್ಲಿಕ್ಕೆ ಹೋಗಬಾರ್ದು. ಇನ್ನೊಬ್ಬರು ಏನೋ ಮಾಡಿರ್ತಾರೋ, ಅವ್ರು ಮಾಡಿರ್ತಾರೋ ಇಲ್ಲೋ ನಿಮಗೆ ಗೊತ್ತಿರುವುದಿಲ್ಲ. ಮಾಡಿಲ್ಲ ಅಂತ ನೀವು ನೋಡಿಲ್ಲ ಅಂದಮೇಲೆ ಅವರನ್ನು ಕೆಟ್ಟದಾಗಿ ಮಾತನಾಡುವುದನ್ನು ಬಿಡಬೇಕು. ಇವತ್ತಿನ ವಿಚಾರ ಗುರುಗ್ರಹ ಮತ್ತು ಬುಧಗ್ರಹ ಅಧಿಪತಿ ಬಲಗಿವಿ ಮತ್ತು ಎಡಗಿವಿ, ಇದನ್ನು ತಿಳಿಸ್ಕೊಟ್ಟಿನಿ. ಮುಂದೆ ಮತ್ತೆರಡು ಗ್ರಹದ ಬಗ್ಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಚಾರ ಬಹಳ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಖಂಡಿತವಾಗಿಯೂ ಕಮೆಂಟ್ಸನ್ನು ಮಾಡಿ ಹೇಳ್ರಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.